ಬಂಧುಗಳೇ, ಇದು ನೋಡ್ರಿ ಉದ್ದಿನ ಗುಂಡು. ಮುಕ್ಕಾಲು ಬೌಲ್ ಮುಕ್ಕಾಲು ಬೌಲ್ ಸಪ್ರೇಟ್ ಸಪ್ರೇಟಾಗಿ ನಾನು ತೊಗೊಂಡಿದ್ದೀನಿ ರೀ. ಅದನ್ನು ಸಪ್ರೇಟಾಗಿ ನೆನೆ ಹಾಕಿ ಅರ್ಧ ಗಂಟೆ ನಂತರ ರುಬ್ಕೊಂಡು ಬರ್ತೀನಿ ರೀ. ಸಪ್ರೇಟ್ ಸಪ್ರೇಟಾಗಿನ ರುಬ್ಬಿರುವಂಥ ಮಿಶ್ರಣ ಈ ರೀತಿಯಾಗಿ ಇರಬೇಕು ರೀ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಬಿಸಿ ನೀರಿನಲ್ಲಿ ಉದ್ದಿನ ಹಿಟ್ಟನ್ನು ಹಾಕಿದರೆ ಏನು ಮ್ಯಾಜಿಕ್ ಮಾಡುತ್ತೆ ಅನ್ನೋದೇ ಇವತ್ತಿನ ರೆಸಿಪಿಯ ವಿಶೇಷ ರೀ. ಬನ್ನಿ ಬಂಧುಗಳೇ, ಹಾಗಾದ್ರೆ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡೋಣಂತ ಬೇರೆ ರೆಸಿಪಿ ಕಡೆಗೆ ಹೋಗೋಣ ಬರ್ರಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಅರ್ಧ ಲೀಟರ್ ನೀರನ್ನು ನಾನಿಲ್ಲೇ ಬಿಸಿ ಮಾಡಕ್ಕೆ ಇಟ್ಕೊಂಡೀನಿ ರೀ. ಬಿಸಿ ಆದ ನಂತರ ಅದ್ರೊಳಗೆ ಒಂದು ಪೋರ್ಷನ್ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ರಿ ಮುಕ್ಕಾಲು ಬೌಲ, ಆ ಹಿಟ್ಟನ್ನು ನಾನಿಲ್ಲೇ ಬಿಸಿ ನೀರಿನೊಳಗೆ ಹಾಕಾಕತ್ತೀನಿ ರೀ. ಈಗ ಫ್ಲೇಮ ಲೋನಲ್ಲೇ ಇರಲಿ ರೀ. ಈಗ ನಾವು ಆ ಉದ್ದಿನ ಹಿಟ್ಟನ್ನು ಹಾಕಿದ್ರೆ ಏನಾತ್ರಿ, ಅದು ಈ ರೀತಿಯಾಗಿ ಸ್ಪ್ರೆಡ್ ಆಯ್ತು ರೀ ಅಲ್ಲಿ. ಇವಾಗ ನೋಡ್ರಿ, ನಾವು ಇದನ್ನು ಫ್ಲೇಮನ್ನು ಹೈ ಮಾಡ್ಕೊಂಬಿಟ್ಟು ಕೈ ಬಿಡದ ನಾವು ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಗಂಟೇನು ಆಗಂಗಿಲ್ಲ ರೀ, ಟೆನ್ಷನ್ ಏನು ತೊಗೊಳಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ನಮಗೆ ಈ ರೀತಿ ಆಗ್ತೈತ್ರಿ, ಆದರೂ ಕೂಡ ಗಂಟೇನು ಆಗಂಗಿಲ್ಲ ರೀ, ಅದು ಮಿಕ್ಸ್ ಆಗತ್ತೆ ರೀ, ಆರಾಮಾಗಿ ಮಿಕ್ಸ್ ಆಗತ್ತೆ ರೀ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ, ಕೈ ಬಿಡದನೆ. ಕೈ ಬಿಟ್ರೆ ಮಾತ್ರ ಗಂಟಾಗ್ಬಿಡ್ತೈತೆ ರೀ. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೇನಾಗತ್ತೆ ರೀ, ಒಂಥರ ಗಂಜಿ ಕನ್ಸಿಸ್ಟೆಂಟಿ ಬರ್ತೈತೆ ನೋಡ್ರಿ. ನಾವು ಗಂಜಿ ಮಾಡಬೇಕಾದ್ರೆ ಈ ರೀತಿ ಮಾಡ್ತೀವಲ್ವ, ಮಕ್ಕಳಿಗೆ ಗಂಜಿ ತಿನ್ನಿಸ್ಬೇಕಾದ್ರೆ ಇದೇ ರೀತಿ ಇರುತ್ತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಅದ್ರೊಳಗೆ ನಾವು ಎಷ್ಟು ಉದ್ದಿನ ಗುಂಡನ್ನು ತೊಗೊಂಡಿದ್ವಿ ಸಮ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಅಕ್ಕಿ ಹಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ಬೋದ್ರ, ಯಾಕಂದ್ರೆ ಇಷ್ಟೇ ಹೋಗುತ್ತಂತ ಹೇಳೋಕ್ಕಾಗಂಗಿಲ್ಲ ರೀ. ನಿಮ್ಮ ಉದ್ದಿನ ಹಿಟ್ಟು ಸ್ವಲ್ಪ ನೀರಿನ ಪ್ರಮಾಣದಲ್ಲಿ ಹೆಚ್ಚು ಕಮ್ಮಿ ಆಗಿತ್ತು ಅಂತಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಹಿಟ್ಟು ಬೇಕಾಗತ್ತೆ ರೀ. ನಾವು ಇನ್ನು ತೋರಿಸಿರುವಂಥ ಕನ್ಸಿಸ್ಟೆಂಟಿಯಲ್ಲಿ ನಿಮಗೆ ನೀವು ಮಾಡ್ಕೊಂಡಿದ್ರಿ ಅಂದ್ರೆ ಇಷ್ಟೇ ಹಿಟ್ಟು ಬೇಕಾಗತ್ತೆ ರೀ. ನಾವು ಆ ಉದ್ದಿನ ಹಿಟ್ಟು ಹಾಕಬೇಕಾದ್ರೆ ಫೋಲ್ಡಿಂಗ್ ಫೋಲ್ಡಿಂಗ್ ಥರ ಬೀಳ್ತಿತ್ತು ಅಂದ್ರೆ ಇಷ್ಟೇ ಹಿಟ್ಟು ಬೇಕಾಗತ್ತೆ ರೀ. ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇದನ್ನೀಗ ಲೋ ಟು ಮೀಡಿಯಮ್ ಫ್ಲೇಮ್ ಮೇಲೆ ಚೆನ್ನಾಗಿ ನಾವು ಈ ಮುದ್ದೆ ಕನ್ಸಿಸ್ಟೆಂಟಿ ಥರನೇ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕಿರುವಂಥ ಉದ್ದಿನ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ನೀರಿನಲ್ಲಿ ನಾವೇನು ಮಿಕ್ಸ್ ಮಾಡ್ಕೊಂಡ್ವಲ್ರಿ, ನೀಟಾಗಿ ನಮಗಿದೇನಾಗ್ಬೇಕ್ರಿ, ಅಕ್ಕಿ ಹಿಟ್ಟಿನೊಳಗೆ ಸೇರ್ಬೇಕ್ರಿ ಅದು. ಹಂಗೆ ನಾವು ನೀಟಾಗಿ ಇದನ್ನು ಲೋ ಫ್ಲೇಮ್ನೊಳಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಪರ್ಫೆಕ್ಟಾಗಿ ನಮಗೆ ಮುದ್ದೆ ಥರ ಆಯ್ತು ರೀ ಇವಾಗ. ಈಗ ಇದನ್ನು ನೋಡ್ರಿ, ನಾವು ಈಗ ಸಲಾಕಿಯಿಂದನ್ನೆಲ್ಲ ತೆಗೆದು ಬಿಡೋಣ್ರಿ. ಈಗ ಈ ಸಲಾಕಿಯಿಂದೆಲ್ಲ ತೆಗೆದ್ಬಿಟ್ಟು ಫ್ಲೇಮನ್ನು ಲೋನೇ ಇರಲಿ ರೀ, ಲೋ ಮಾಡ್ಕೊಂಡಿದ್ದೇ ಇರಲಿ ರೀ. ಈಗ ತೆಗೆದು ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ನೀಟಾಗಿ ಇದನ್ನು ಅಳ್ಳಾಕ್ ಬಿಡ್ಬೇಕ್ರಿ. ಇದು ನೀಟಾಗಿ ಮುದ್ದೆ ಅನ್ನೋದು ನಮ್ದು ರೆಡಿ ಆಗ್ಬೇಕ್ರಿ. ಫ್ಲೇಮ ಲೋನೇ ಇರಲಿ ರೀ. ಇಲ್ಲಿ ನೋಡ್ರಿ, ಫ್ಲೇಮ್ ಲೋ ಇರಲಿ ರೀ, ಹೈ ಮಾಡಾಕ ಹೋಗ್ಬೇಡ್ರಿ. ಒಂದು ಎರಡು ನಿಮಿಷದ ನಂತರ ಇದನ್ನು ಮುಚ್ಚಳಗನ್ನು ತೆಗೀನ್ರಿ. ಗ್ಯಾಸ್ ಆಫ್ ಮಾಡಿಬಿಡ್ರಿ. ಆಫ್ ಮಾಡಿ ಮುಚ್ಚಳಿಗೆ ತೆಗೀರಿ. ತೆಗೆದ ಒಂದು ಸಲ ಮಿಕ್ಸ್ ಮಾಡಿರಿ ಚೆನ್ನಾಗಿ. ನಮ್ದು ಏನಾಗೈತೆ ರೀ, ಮುದ್ದೆ ಅನ್ನೋದು ಅಳ್ಳಿ ಬಿಟ್ಟಿರ್ತ್ರಿ. ಈಗ ನೋಡ್ರಿ, ಚೆನ್ನಾಗಿ ಅಳ್ಳೈತೆ ನೋಡ್ರಿ. ಸ್ವಲ್ಪ ತಳ ಹಿಡ್ದಿರ್ತ್ರೆ ಅದು ಏನಾಗಂಗಿಲ್ಲ ರೀ. ತಳ ಹಿಡಿದ್ರು ಕೂಡ ಏನು ತೊಂದರೆ ಏನಿಲ್ಲ ರೀ.
ನೀವು ತಳ ಹಿಡ್ದೈತಂತ ಏನು ಟೆನ್ಷನ್ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲರಿ. ಅದು ಬಿಡುತ್ರಿ, ಅದು ತನ್ನಿಂದ ತಾನೇ ಬಿಡುತ್ರಿ ಅದು. ಈಗ ಇದನ್ನೀಗ ಒಂದು ಎರಡು ನಿಮಿಷ ಮುಚ್ಚಿಡ್ರಿ. ನಂತರ ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗೆ ಮಾಡಿಕೊಂಡು ಅದನ್ನು ನಿಮ್ಮ ವಡಾ ಶೇಪ್ನೊಳಗೆ ರೆಡಿ ಮಾಡ್ಕೊಂಬೇಡ್ರಿ. ನೀವು ಹೋಲ್ ವಡ ಮಾಡ್ಕೋಬೋದು, ಇಲ್ಲ ಮಸಾಲೆ ವಡ ಥರ ಮಾಡ್ಕೋಬೋದು, ನಿಮ್ಮ ಇಷ್ಟ ಯಾವ ರೀತಿಯಾಗಿ ಮಾಡ್ಕೋಬೋದು, ಸಿಲೆಕ್ಷನ್ ನಿಮ್ಮದೇ ರೀ. ಈಗ ಇದೇನು ಉದ್ದಿನ ಹಿಟ್ಟೇನು ರುಬ್ಬಿಟ್ಟಿವಲ್ರಿ, ಅದು ನೋಡ್ರಿ ಇಷ್ಟು ಗಟ್ಟಿಗೆ ಐತ್ರಿ. ಈಗ ಇದಕ್ಕೆ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಮಿಕ್ಸಿ ಜಾರ್ನೊಳಗೆ ಇನ್ನೊಂದು ಸ್ವಲ್ಪ ಹತ್ತಿರ್ತೈತೆ ಅಂದ್ಕೊಂಡು ಅದ್ರೊಳಗೆ ಒಂದು ಎರಡು ಚಮಚದಷ್ಟು ನೀರು ಹಾಕಿ ಇದಕ್ಕೆ ಹಾಕ್ಕೊಂಡೇನ್ರಿ. ಅದು ಕೂಡ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡು ಈಗ ಒಂದು ಮೂರ್ನಾಲ್ಕು ನಿಮಿಷ ಗರ ಗರ ಅಂತ ತಿರ್ಗಿಸ್ರಿ. ಹಿಂಗೆ ತಿರುಗಿಸೋದ್ರಿಂದ ಬೆನಿಫಿಟ್ ಏನಪ್ಪ ಅಂತಂದ್ರೆ ನಮ್ಮ ಹಿಟ್ಟು ನೀರಿಗಾಗತ್ರಿ, ಹಗುರ ಆಗತ್ರಿ, ಮತ್ತು ನೊರೆ ನೊರೆ ಆಗತ್ರಿ. ಇದಕ್ಕೆ ನಾವು ಸೋಡಾ ಏನೋ ಏನೂ ಹಾಕಾಕತ್ತಿಲ್ರಿ, ಹಂಗೆ ನಾವು ಇದು ಹಿಟ್ಟನ್ನು ಹಗರ್ ಮಾಡ್ಕೊಳಕತ್ತೀವಿ ರೀ. ಇದು ಹಗರ್ ಮಾಡ್ಕೊಳ್ಳೋಂಥ ಟೆಕ್ನಿಕ್ ರೀ ಇದು. ನಾವು ಗರ ಗರ ತಿರುಗಿಸಿದ್ವಿ ಅಂದ್ರೆ ಹಗರ ಆಗತ್ರಿ. ನಾವು ಈನೋ ಸೋಡಾ ಹಾಕಿದಷ್ಟೇ ಪವರ್ ಕೊಡತ್ರಿ ಅದಕ್ಕೆ. ಈಗ ಇದು ನೋಡ್ರಿ ನಮ್ಗೆ ಪರ್ಫೆಕ್ಟ್ ಆಗೈತ್ರಿ. ಈಗ ಇದು ಪರ್ಫೆಕ್ಟ್ ಐತೆ ಹೌದಲ್ರಿ. ಈಗ ಇದು ಈಗ ಇದು ಪರ್ಫೆಕ್ಟ್ ಐತ್ರಿ. ಇದನ್ನು ಪಕ್ಕಕ್ಕಿಟ್ಟು ಗ್ಯಾಸ್ ಮೇಲೆ ನಿಮಗೆ ಕರಿಯಾಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಬಿಸಿ ಮಾಡಾಕೆ ಇಟ್ಕೊಡ್ರಿ. ಆಲ್ರೆಡಿ ನಾ ಬಿಸಿ ಮಾಡಾಕೆ ಇಟ್ಟೀನಿ ರೀ, ಅದು ಬಿಸಿ ಆಗೈತ್ರಿ. ಅದ್ರೊಳಗೆ ಒಂಚೂರು ಹಾಕಿ ಚೆಕ್ ಮಾಡ್ಕೊರಿ, ಅದು ತಕ್ಷಣ ಮ್ಯಾಲೆ ಎದ್ದು ಬಂತದಲ್ರಿ, ಈಗ ಸರಿ ಆಗೈತ್ರಿ. ನಾ ಎಲ್ಲ ನೋಡ್ರಿ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇನ್ನು ಆ ಕಡೆ ಇಟ್ಕೊಂಡಿನಿ ನೋಡ್ರಿ ನಾ ಎಲ್ಲ ವಡಗಳನ್ನ. ಈಗ ಒಂದು ವಡ ಈ ಹಿಟ್ಟಿನಾಗ ಹಾಕೊಂಡಿನಿ ರೀ. ಈಗ ನೋಡ್ರಿ ಇದನ್ನು ಈಗ ಪರ್ಫೆಕ್ಟಾಗಿ ಈ ರೀತಿಯಾಗಿ ನಮಗೆ ಕೋಟಿಂಗ್ ಹತ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ ಈ ರೀತಿಯಾಗಿ ಹತ್ಬೇಕ್ರಿ ನಮಗೆ. ನಡಕ ಬೆಳ್ಳ ಹಾಕ್ಬಿಟ್ಟು ಈಗ ನೋಡ್ರಿ ಇದ್ರೊಳಗೆ ಬಿಡೋಣ್ರಿ ನಾವು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗ ಒಂದು ಒಂದ ಒಂದು ಒಂದ ತಗೋರ, ತೊಗೊಂಡು ಆ ಎಣ್ಣೆ ಒಳಗೆ ಎಷ್ಟು ಹಿಡಿತಾವೋ ಅಷ್ಟು ಹಾಕೊಳ್ಳೋಣ್ರಿ. ಈಗ ಒಂದು ಸಲ ಎರಡು ಹಾಕೊಂಡೇನ್ರಿ ಹಿಟ್ಟಿನೊಳಗೆ ನಾನು, ಈ ಉದ್ದಿನ ಹಿಟ್ಟಿನೊಳಗೆ. ಹಿಂಗೆ ಅದ್ರೊಳಗೆ ಎರಡು ಕಡೆ ಡಿಪ್ ಮಾಡೋದೈತ್ರಿ, ಎಣ್ಣೆ ಒಳಗೆ ಬಿಡೋದೈತ್ರಿ. ಈ ರೀತಿಯಾಗಿ ನಡಕ ಹೋಲ್ನೊಳಗೆ ಬಳ್ಳ ಹಾಕ್ರೆ ಅಂದ್ರೆ ನಮ್ಮ ಹೋಲ ಮುಚ್ಕೊಳಂಗಿಲ್ರಿ, ಇಲ್ಲಂದ್ರೆ ಹೋಲ ಮುಚ್ತೈತ್ರಿ ಅದು. ಈಗ ಸರಿಯಾಗಿ ನೋಡ್ರಿ ಯಾವ ರೀತಿ ಹಾಕಬೇಕು ಅಂಥೇಳಿ. ಈಗ ನೋಡ್ರಿ ಈ ರೀತಿಯಾಗಿ ನಾವು ಎರಡು ಕಡೆ ಡಿಪ್ ಮಾಡಿ ಅದ್ರೊಳಗೆ ಹೋಲ್ನೊಳಗೆ ಹಿಂಗೆ ಬೆಳ್ಳ ಹಾಕ್ರಿ. ಈ ರೀತಿಯಾಗಿ ನಾವು ತೆಗೆದು ಬಿಡ್ರಿ ಅದನ್ನು ಸ್ವಲ್ಪ ಹಿಂಗೆ ಓಪನ್ ಮಾಡ್ಕೊರಿ ಹಿಂಗೆ ಅಂದ್ರೆ ನಮಗೇನಾಗತ್ತೆ ರೀ, ಮುಚ್ಚಂಗಿಲ್ಲ ರೀ ಅದು. ಈಗ ನೋಡ್ರಿ ನೀಟಾಗಿ ಹೋಲ್ ಬರ್ತೈತ್ರಿ. ಈಗ ಸ್ವಲ್ಪ ನಮಗೆ ಕೊನೆಗೆ ಬಿದ್ದೈತಲ್ರಿ, ಅದು ಸ್ವಲ್ಪ ನಾವು ಎಣ್ಣೆ ಉಗ್ಗಿ ಸರಿ ಮಾಡ್ಕೊಂಬಿಡೋಣ್ರಿ. ಈಗ ಮುಟ್ಟಾಕೆ ಹೋಗ್ಬ್ಯಾಡ್ರ, ಸ್ವಲ್ಪ ಇದು ಆಗಲಿ ರೀ. ಸ್ವಲ್ಪ ಆದ ನಂತರ ನೋಡ್ರಿ ಅವು ಪಕ್ಕಕ್ಕೆ ಸರಸ್ರಿ. ಸರಿಸಿ ಇದು ಈಗ ಮುಟ್ಟಿದ್ರೆ ಅದು ಕಟ್ಟಾಗತ್ತೆ ರೀ. ಅದು ಈಗ ಸ್ವಲ್ಪ ಕೊನೆಗೆ ಬಿತ್ರಿ ಅದು ಹಾಕ್ಬೇಕಾದ್ರೆ. ಅದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆಯನ್ನು ಚೆಲ್ಲಿ ಬಿಡಿಸ್ಕೊಳ್ಳೋಣ್ರಿ ಅದನ್ನು. ಈಗ ನಾ ಬಿಡಾಕತ್ತಿಲ್ರಿ, ಅದು ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ರಿ. ಮಾಡ್ಕೊಂಡು ಅದನ್ನು ಬಿಡಿಸ್ಕೊಂಡು ಒಳಗೆ ತೊಗೊಂಬಿಡ್ರಿ ಅದನ್ನು. ಸ್ವಲ್ಪ ಮ್ಯಾಲೆ ಎಣ್ಣೆ ಉಗ್ಗಿದ್ವಂದ್ರೆ ಬಿಡ್ತೈತ್ರಿ ಅದು.
ಹಾಂ, ಬಿಡ್ತು ನೋಡ್ರಿ. ಈಗ ಕಟ್ಟಾಗಿಲ್ರಿ, ಬಿಡ್ತ್ರಿ ಅದು. ಆದಷ್ಟು ಹುಷಾರಾಗಿ ನೋಡ್ಕೊಂಡು ಹಾಕ್ರಿ. ನಾ ಹಾಕ್ಬೇಕಾದ್ರೆ ಅದು ಒಂದು ಸ್ವಲ್ಪ ಎಡ್ಜಿಸಿಗೆ ಬಿತ್ರಿ ಅದು. ಈಗ ನೀಟಾಗಿ ನೋಡ್ರಿ, ಎರಡೂ ಕಡೆ ನಾವು ಹೊಂಬಣ್ಣ ಬರುವಂಗೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಗರಿ ಗರಿ ಆಗುವಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗೆಲ್ಲ ಹೊಳ್ಳಿ ಸಾಕಾಕತ್ತಿ ನೋಡ್ರಿ. ನಾನು ಸ್ವಲ್ಪ ಮ್ಯಾಲೆಲ್ಲ ಕಲರ್ ಚೇಂಜ್ ಆಯಿತು, ಮ್ಯಾಲೆ ಸ್ಟಿಪ್ ಆಗ್ಯಾವು ಅಂತಂದಾಗ ಹೊಳ್ಳಿ ಸಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಾಕ ಹೋಗ್ಬಾರ್ದ್ರಿ ಅದನ್ನು. ನಾವು ಅದು ಎಡ್ಜಿಸಿಗೆ ಬಿದ್ದೈತಿ ಅಂದ್ಕೊಂಡು ನಾನು ಸ್ವಲ್ಪ ಮ್ಯಾಲೆ ಉಗ್ಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಒಳಗೆ ತೊಗೊಂಡೀನಿ ರೀ. ನೀವು ನೀಟಾಗಿ ಹಾಕ್ಕೊಳ್ರಿ, ಹಾಕ್ಕೊಂಡು ಅದನ್ನು ಮುಟ್ಟಾಕ ಹೋಗ್ಬೇಡ್ರಿ. ಅವು ತನ್ನಿಂದ ತಾನೇ ಮ್ಯಾಲೆ ಎದ್ದು ಬಂದಾವು ಅಂದಾಗ ಹೊಳ್ಳಿ ಸಾಕ್ರಿ. ನಮಗೆ ಸ್ವಲ್ಪ ರೂಢಿ ಇರ್ತೈತ್ರಿ, ಹಂಗಾಗಿ ನಾವು ಎಡ್ಜಿಸಿಗೆ ಬಿದ್ದರೂ ಕೂಡ ನಾವು ಅದನ್ನು ಸ್ವಲ್ಪ ಯಾವ ರೀತಿಯಾಗಿ ತೆಗಿಬೇಕನ್ನೋದನ್ನು ತಕ್ಕೊಂಡೀವ್ರಿ. ನೀವೇನಾದರೂ ಈಗ ಮಾಡೋರಿದ್ರೆ ಸ್ವಲ್ಪ ಕಮ್ಮಿ ಕಮ್ಮಿನ ಹಾಕೋರಿ, ಕಮ್ಮಿ ಕಮ್ಮಿನ ಹಾಕ್ಕೊಂಡು ನೀಟಾಗಿ ಮಾಡಿರಿ. ಈಗೆಲ್ಲಾನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳ್ಳಿ ಹಾಕೊಂತ ಹಾಕೊಂತ ಕ್ರಿಸ್ಪಿ ಆಗುವಂಗೆ ಹೊಂಬಣ್ಣ ಬರುವಂಗೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ನೀಟಾಗಿ ಮ್ಯಾಲೆ ಹೆಂಗೆ ತೇಲಾಡಕತ್ತಾವ ನೋಡ್ರಿ, ನೀರಾಗ ಫಿಶ್ ತೇಲ್ದಂಗೆ ತೇಲ್ತಾವ್ರಿ ನೋಡ್ರಿ. ಎಲ್ಲ ನೀಟಾಗಿ ನಮ್ಗೆ ಚೆನ್ನಾಗಿ ಫ್ರೈ ಆಯ್ತು ರೀ. ಚೆನ್ನಾಗಿ ಫ್ರೈ ಆಯಿತು ಅಂದಾಗ ನೋಡ್ರಿ, ಎಣ್ಣೆ ನಮಗೆ ಗುಳೆ ಗುಳೆ ಬರೋದು ನಿಂತ ಬಿಡ್ತೈತೆ ರೀ. ಅದು ಕಂಪ್ಲೀಟಾಗಿ ನಿಂತು ಬಿಟ್ಟೈತೆ ನೋಡ್ರಿ. ಈಗ ಎಣ್ಣೆ ಗುಳೆ ಗುಳೆ ಬರೋದು ಇದು ಪರ್ಫೆಕ್ಟ್ ಆಗ್ಯಾವ ಅಂತ ಅರ್ಥ ರೀ. ಈಗ ಇದು ಬ್ಯಾಚುಲರ್ಸ್ಗೆ ಬಿಗಿನರ್ಸ್ಗೆ ಹೇಳಾಕತ್ತೀನಿ ರೀ, ಮತ್ತು ಎಲ್ಲರಿಗೆ ಅಲ್ರಿ. ಎಲ್ಲ ಹೊರಗೆ ತೆಗಿಯಾಕತ್ತೀನಿ ನೋಡ್ರಿ. ಈಗ ಎಣ್ಣೆಯಿಂದ ಹೊರಗೆ ತಕ್ಕೊಂಬಿಡ್ರಿ ಅವನ್ನ. ತುಂಬ ಚೆನ್ನಾಗಿರ್ತಾವ್ರಿ ಅವು. ಎಣ್ಣೆನೂ ಜಾಸ್ತಿ ಕುಡಿಯಲ್ಲ ರೀ, ಅಸಲು ಎಣ್ಣೆನೇ ಕುಡಿಯಲ್ಲ ರೀ ಇವು. ಭಾಳ ಕಡಿಮೆ ಎಣ್ಣೆ ಒಳಗೆ ನಾವು ಮಾಡ್ಕೊಬೋದು ರೀ. ಡಯಟ್ ಮಾಡೋರು ಕೂಡ ಆರಾಮಾಗಿ ಎಷ್ಟು ಬೇಕು ಅಷ್ಟು ತಿನ್ಬೋದು ರೀ. ಇದೇನು ತೊಂದರೆ ಏನಿಲ್ಲ ರೀ ನಿಮಗೆ. ಈಗ ಎಣ್ಣೆ ಬಸದ ಇದನ್ನು ನಾವು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ ರೀ. ನೋಡ್ರಿ ಎಷ್ಟು ಸರಿಯಾಗಿ ಬಂದ ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಸ್ನ್ಯಾಕ್ಸ ರೆಡಿ ಆತ್ರಿ. ಈ ಟೀ ಟೈಮ್ಗೆ ಸ್ನ್ಯಾಕ್ಸ ಇಲ್ಲ ಬೆಳಿಗ್ಗೆ ನಾವು ತಿಂಡಿ ಕೂಡ ಮಾಡ್ಕೊಬೋದು ರೀ. ಬೆಳಗ್ಗೆ ಇದನ್ನು ನೀವು ತಿಂಡಿಗೆ ಮಾಡಿಕೊಂಡ್ರೆ ನೀವು ಇಷ್ಟವಾಗಿರುವಂಥ ಚಟ್ನಿ ಸಾಂಬಾರು ಮಾಡಿಕೊಂಡ್ರೆ ಅದ್ರ ಜೊತೆ ತುಂಬ ಚೆನ್ನಾಗಿರ್ತೈತೆ ರೀ. ಮತ್ತು ನಾವು ಟೀ ಟೈಮ್ ಮಾಡ್ಕೊಂಡ್ರೆ ನಾವು ಮುದ್ದೆ ಏನು ರೆಡಿ ಮಾಡ್ಕೊಂಡ್ವಿ ಅಲ್ರಿ, ಅದ್ರೊಳಗೆ ಈರುಳ್ಳಿ, ಉಪ್ಪು, ಖಾರ, ಸ್ವಲ್ಪ ಮೆಣಸಿನ ಪುಡಿ, ಕೊತ್ತಂಬರಿ, ಕರಿಬೇವು ಹಾಕಿ ಮಾಡಿದ್ರಂದ್ರೆ ಟೀ ಟೈಮಿಗೆ ಕೂಡ ಸೂಪರ್ ಆಗಿರುವಂಥ ಸ್ನ್ಯಾಕ್ಸ ರೆಡಿ ಆಗತ್ತೆ ರೀ. ಈಗ ನೋಡಿರಿ ಸೌಂಡ್ ಕೇಳ್ರಿ ನೋಡಿರಿ ಎಷ್ಟು ಕ್ರಿಸ್ಪಿ ಆಗೈತೆ ನೋಡಿರಿ. ನಾನೀಗ ಇಷ್ಟು ರೆಡಿ ಮಾಡ್ಕೊಂಡು ಬಂದೇನಿ ರೀ. ಈಗ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಸೌಂಡ್ ಕೇಳ್ರಿ, ಕಟ್ ಮಾಡ್ತೀನಿ ನೋಡಿರಿ ಎಷ್ಟು ಕ್ರಿಸ್ಪಿ ಐತಿ ಒಳಗೆ ನೋಡ್ರಿ, ಎಷ್ಟು ನೀಟಾಗಿ ನಮ್ಗೆ ಫ್ರೈ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ವಡಾ ರೆಡಿ ಆಗೈತ್ರಿ. ಇದನ್ನ ಇವಾಗ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಚಟ್ನಿ ಜೊತೆಗೆ ತಿಂತಾಯಿದ್ರೆ ಅದ್ಭುತವಾಗಿರ್ತೈತ್ರಿ. ಅದಕ್ಕೆ ನಾನಿಲ್ಲಿ ಟೊಮೆಟೊ ಚಟ್ನಿ ಮಾಡ್ಕೊಂಡೀನಿ ರೀ. ಅದು ಭಾಳ ಅಂದ್ರೆ ಭಾಳ ಪರ್ಫೆಕ್ಟ್ ಕಾಂಬಿನೇಷನ್ ರೀ ಇದ್ರ ಜೊತೆಗೆ. ನಿಮಗೆ ಯಾವ ಚಟ್ನಿ ಇಷ್ಟ ಅದನ್ನು ಮಾಡ್ಕೊರಿ. ನಮಗೆ ಈ ಚಟ್ನಿ ಇಷ್ಟ ರೀ, ನಾವು ಇದನ್ನು ಮಾಡ್ಕೊಂಡೀವಿ. ಈಗ ಇದನ್ನು ಇವಾಗ ನಾನು ಈ ಚಟ್ನಿ ಜೊತೆಗೆ ತಿಂದು ತೋರಿಸ್ತೀನಿ. ಸೌಂಡ ಕೇಳ್ರಿ. ಮ್ಯಾಲೆ ಕ್ರಿಸ್ಪಿ ಇರ್ತೈತ್ರಿ, ಒಳಗೆ ಸ್ಮೂತ್ ಇರ್ತೈತ್ರಿ, ಸೂಪರ್ ಓ ಸೂಪರ್ ಇರ್ತೈತ್ರಿ. ಎಷ್ಟು ತಿಂತೀವಿ ಅನ್ನೋದು ಲೆಕ್ಕನ ಹತ್ತಂಗಿಲ್ಲ ರೀ. ತಿನ್ನಾ ಕುತ್ಕೊಂಡ್ರೆ ಅಷ್ಟು ರುಚಿಯಾಗಿರ್ತೈತ್ರಿ, ಇನ್ನೂ ಬೇಕು ಅನ್ನಿಸ್ತಿರ್ತೈತ್ರಿ. ಅಷ್ಟು ರುಚಿಯಾಗಿರುವಂಥ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿರಿ.
ಸೌಂಡ್ ಕೇಳಿದ್ರೆ ಹೌದಿಲ್ಲ ರೀ, ಎಷ್ಟು ಕ್ರಿಸ್ಪಿ ಐತೆ ಅಂತದಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ನೀವು ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ಅದು ನಿಮ್ಗೆ ಗೊತ್ತಾಗತ್ತೆ ರೀ, ಅದ್ರ ರುಚಿ ಮರೆಯೋಕೆ ಆಗಂಗಿಲ್ಲ ರೀ. ಎಷ್ಟು ಕರಮ್ ಕರಮ್ ಅಂತ ಸೌಂಡ್ ಬರಕತ್ತೈತೆ ನೋಡಿರಿ. ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.